ನಾನು ಕಟ್ತಿರೋದು 1070 ರೂಪಾಯಿ, ಇಲ್ಲಿ ತೋರಿಸ್ತಿರೋದು 811 ರೂಪಾಯಿ, ಮಿಕ್ಕಿದ್ದು 260 ರೂಪಾಯಿ ಎಲ್ಲೋಯ್ತು?
ಕೇಳಿದ್ರೆ ಇನ್ಶೂರೆನ್ಸ್ ಅಂತ ಹೇಳ್ತಾರೆ.
ಹಾಂ, ಇನ್ಸೂರೆನ್ಸ್ ಅಂತಾರೆ.
ಚೀಟಿ ಕೊಡಲ್ಲ.
ಚೀಟಿ ಕೊಡಲ್ಲ, ಏನು ಕೊಡೋದಿಲ್ಲ ಚೀಟಿ ಇವರು.
ಸರ್, ಅವರು ನಿಮಗೆ ಲೆಕ್ಕ ಕೇಳ್ತಿರೋದು ಅವ್ರಿಗೆ ಸಾಲ ಕಟ್ಟೋಕೆ ತಾಕತ್ತಿಲ್ಲ, ಅವ್ರ ಯೋಗ್ಯತೆ ಇಲ್ಲ, ಅವ್ರ ಬೋಳಿ ಮಕ್ಕಳು.
ವಾರ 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 ಕಟ್ತಾ ಇದ್ದೀನಿ, ಒಂದು ವಾರ ಮಿಸ್ ಮಾಡ್ತಾ ಇಲ್ಲ ನಾನು. ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಈಗ ಧರ್ಮಸ್ಥಳ ಧರ್ಮದ ಬಡ್ಡಿ ಅಂತ ಹೇಳ್ತಾರೆ, ಏನು ಹೇಳ್ತೀರಾ ಅದಕ್ಕೆ?
ಡಬಲ್ ಮೀಟರ್ ಬಡ್ಡಿ ಅಂತಾರಲ್ಲ, ಅದೇ ಥರ ತೊಗೊಳ್ತಿರೋದು ಇವರು. ಅದು ಓಪನ್ ಮಾಡಿ ಕೇಳಿ.
ಆಯ್ತು.
ನಾನು ಕಟ್ಟಿಲ್ಲ ಅಂತಂದರೆ ಆಮೇಲೆ ಮಾತಾಡಿ ನೀವು.
ಈಗ ಬ್ಯಾಂಕ್ ಸ್ಟೇಟ್
ನಿಮ್ಗೆ ಕೊಡೋಕ್ಕೆ ಹೋಗ್ತಿಲ್ವಾ, ನಾನು ಮಾತಾಡ್ತೀನಿ ಆಮೇಲೆ. ಅಕ್ನಾಲಜ್ಮೆಂಟ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಇಲ್ಲ LIC ಅಂತ ಹೇಳ್ತಾರ, LIC bond ಕೊಟ್ಟಾದ್ಮೇಲೆ ನನ್ನ ಜೊತೆಲಿ ಬರಲಿ ಅವರು.
ಧರ್ಮಸ್ಥಳ ಸಂಘದಲ್ಲಿ ಹಣ ತಗೊಂಡಿರೋರು ಕಟ್ತಾ ಬಂದರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದ ಲೆಕ್ಕಗಳು ಸಿಗ್ತಾ ಇಲ್ಲ. ಲೆಕ್ಕಗಳು ಕೇಳಿದ್ರೆ ಲೆಕ್ಕಗಳನ್ನ ಅವ್ರು ಕೊಡ್ತಾ ಇಲ್ಲ. ಕೆಲವರೆಲ್ಲ ಹೇಳ್ತಾರೆ ನನಗೆ ತುಂಬ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ನಿಮ್ಗೆ ಒಳ್ಳೇದಾಗಿದೆ ನಿಜ, ಆದರೆ ಅವ್ರು ಕೆಟ್ಟದಾಗಿದ್ದಿಲ್ಲ, ಅದನ್ನು ಪ್ರಸಾರ ಮಾಡಬಾರ್ದ ನಾವು? ಕೆಟ್ಟದಾಗಿರೋರು ಕೂಡ ನಮ್ಮ ಒಟ್ಟಿಗೆ ಬರಬೇಕು. ಒಳ್ಳೇದಾಗಿದ್ರೆ ನೀವು ಒಳ್ಳೇದಾಗಿದೆ ಅಂತ ದಾಖಲೆ ತಗೊಬನ್ನಿ, ಧರ್ಮಸ್ಥಳ ಸಂಘ ಸೂಪರ್ ಅಂತ ನಾನೇ ಸುದ್ದಿ ಮಾಡಿಕೊಡ್ತೇನೆ. ಹೇಳಿ ಸರ್, ಏನಾಯ್ತು ಧರ್ಮಸ್ಥಳ ಸಂಘದಲ್ಲಿ? ಎಷ್ಟು ಲಕ್ಷ ತೊಗೊಂಡ್ರಿ, ಎಷ್ಟು ವರ್ಷ ಆಯಿತು, ಎಷ್ಟು ಉದ್ಧಾರ ಆದ್ರಿ, ಏನೇನು ಮನೆ ತೋಟ ತೊಗೊಂಡ್ರಿ ಇಲ್ಲ ಅಂತ ತೋರಿಸ್ಬೇಕು ನನಗೆ.
ಸರ್, ನನ್ನ ಹೆಸರು ಸರ್, ನಾನು ಇದರಲ್ಲಿ ದುಡ್ಡು ತಗೊಂಡು ಏನು ಮನೇನೂ ತೊಗೊಂಡಿಲ್ಲ, ತೋಟನೂ ತೊಗೊಂಡಿಲ್ಲ, ಮತ್ತೊಂದೇನೂ ಮಾಡಿಲ್ಲ. ನಾನು ಇಂಥ ಹಾಸ್ಪಿಟ್ಲಿಗೋಸ್ಕರ ಖರ್ಚಿಗೆ ತೊಗೊಂಡಿದ್ದೆ ದುಡ್ಡನ್ನ, ಇಲ್ಲ ಅನ್ನೋದಿಲ್ಲ. ಅವಾಗ ಎಲ್ಪ್ ಆಯಿತು, ಸರಿನಾ? ನಾನು ಕಟ್ಟೋದು ಒಂದು ವಾರಕ್ಕೆ 1170 ರೂಪಾಯಿ. 1070 ರೂಪಾಯಿ. ಇವರು ಅಕ್ನಾಲಜ್ಮೆಂಟಲ್ಲಿ ಅಕ್ನಾಲಜ್ಮೆಂಟಲ್ಲಿ 811 ರುಪೀಸ್ ತೋರಿಸ್ತಾರೆ.
ನಿಮ್ದ ಇದು? 811 ರೂಪಾಯಿ.
811 ರೂಪಾಯಿ ತೋರಿಸ್ತಾರೆ.
ಇರೋದು
ಹಾಂ, 1070 ರೂಪಾಯಿ.
1070 ರೂಪಾಯಿ.
ಹಾಂ, ಇನ್ನು ಹಾಂ, ಮರುಪಾವತಿ ಚೀಟಿ.
ಮರುಪಾವತಿ ಚೀಟಿನ ಇದು? ಚೆನ್ನಾಗಿ ಮರುಪಾವತಿ ಚೀಟಿಂಗ್ ಇದು.
ಹಾಂ. ಇದು 4 ವಾರಕ್ಕೆ ಒಂದ್ಸರಿ ಕೊಡ್ತಾರೆ.
ಓಕೆ.
ಸರಿನಾ?
ತಿಂಗಳಿಗೆ ಒಂದ್ಸಲ ಕೊಡ್ತಾರೆ.
ಹಾಂ, ತಿಂಗ್ಳಿಗೆ ಒಂದ್ಸರಿ ಕೊಡ್ತಾರೆ.
ಓಕೆ. ಆಕ್ಚುಲಿ ನೀವು ಕಟ್ಟಬೇಕಾಗಿರೋದು 811 ರೂಪಾಯಿ.
ಹಾಂ ಹಾಂ, 1070 ರೂಪಾಯಿ ಕಟ್ಟಿಸ್ಕೊಂತ ಇದ್ದಾರೆ, ಸರಿನಾ? ಇಲ್ಲಿ ಬರೀತಿರೋದೆಷ್ಟು? 811 ರೂಪಾಯಿ. ಇನ್ನು ಮಿಕ್ಕಿದ ಒಳಗೆ 260 ರೂಪಾಯಿ ಅಮೌಂಟ್ ಎಲ್ಲೋಯ್ತು? ಸರಿನಾ? ಮತ್ತೆ ಕೇಳಕ್ಕೆ ಹೋದರೆ LICಗೆ ಹೋಯ್ತು, ಅದಕ್ಕೆ ಹೋಯ್ತು, ಇದಕ್ಕೆ ಹೋಯ್ತು ಅಂತಾರೆ. LICಗೆ ಹೋಗ್ತಾ ಇದೆ ತಾನೇ? 2 ವರ್ಷದಿಂದ LIC ಕಟ್ತಾ ಇದ್ದೀನಿ, ಒಂದು ದಿವ್ಸಕ್ಕೊಂದು ರಿಸಿಪ್ಟ್ ಕೊಡ್ತಾ ಇಲ್ಲ. ಕೇಳಿದ್ರೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತಾರೆ. ಪದೇ ಪದೇ ಇದೇ ಆಗುತ್ತೆ.
ಓಕೆ.
ಸರಿನಾ? ಸೆಕೆಂಡ್ ಪಾಯಿಂಟ್ ಬಂದು, ಇವತ್ತು ನನ್ನ ಕೈಲಿ ಕಟ್ಟೋಕೆ ಅಮೌಂಟ್ ಇಲ್ಲ, ಹಾಸ್ಪಿಟ್ಲಾಗಿದ್ದೀನಿ ನಾನು. ಹಾಸ್ಪಿಟ್ಲಾಗಿದ್ದಾಗ ಫೋನ್ ಮಾಡಿದ್ರು, ಹಾಂ ಅಮೌಂಟ್ ಹಾಕ್ಬೇಕು ಹಂಗೆ ಹಿಂಗೆ ಅಂದರು. ಇಲ್ಲ ಹಾಸ್ಪಿಟ್ಲಾಗಿದ್ದೀನಿ ಅಂತಂದೆ. ಇಲ್ಲ ರೀ ಅವೆಲ್ಲ ಮಾತಾಡೋಂಗಿಲ್ಲ, ಹಾಕ್ಲೇಬೇಕೀಗ ಅಂತಂದರು. ಇಲ್ಲ ಹಾಕೋಕ್ಕಾಗೋದಿಲ್ಲ. ಇಲ್ಲ ಅಲ್ಲೇ ಇರಲಿ ನಾನೇ ಬರ್ತೀನಿ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಏನೋ ಅವತ್ತು ಕಷ್ಟಪಟ್ಟು ಕಟ್ಟಿದೆ. ಸೆಕೆಂಡ್ನೇ ವೀಕು ಕೆಲಸಗಳಿರಲಿಲ್ಲ, ಮನೆಗಿದ್ವಿ, ಕಟ್ಟೋಕ್ಕಾಗಲಿಲ್ಲ. ಕರ್ಕೊಬಂದುಬಿಟ್ರು 4 ಜನನ. ಯಾರೋ POಗಳು SPಗಳು ಯಾರ್ಯಾರೋ ಬಂದರು. ದುಡ್ಡು ಕಟ್ಟೋವರೆಗೂ ಮನೆ ಬಿಟ್ಟು ಹೋಗಲಿಲ್ಲ ಹೊರಗಡೆಗೆ. ನಾನು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟೆ. ಯಾಕಂದರೆ ನಮ್ಮ ಹತ್ರ ಅಮೌಂಟ್ ಇಲ್ಲ ಕಟ್ಟೋಕ್ಕೆ. ಅಮೌಂಟ್ ಇದ್ದರೆ ಕಟ್ಬೋದು, ಇಲ್ದಿದ್ದು ಎಲ್ಲಿ ಥರ ಕಟ್ಟೋಣ ಹೇಳಿ?
ಹೋಗಲೇ ಇಲ್ಲ.
ಓಕೆ.
ಕೂತು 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 ಲಾಸ್ಟ್ಗೆ 4 ಗಂಟೆಗೆ ಎದ್ದವರು, ಕಟ್ಟಲೇಬೇಕಮ್ಮ ಅಂತಂದರು. ಇಲ್ಲ ಸರ್, ನನ್ನ ಹತ್ರ ಕಟ್ಟೋಕ್ಕಾಗಲ್ಲ ಇಲ್ಲ ಅಂತಂದೆ.
ಹ್ಞೂ ಹ್ಞೂ
ಇಷ್ಟು ಹಿಂಸೆ ಮಾಡಿದ್ರೆ ಮನೆಗಳ ಹತ್ರ ಬಂದು ಬಡ ಹೆಣ್ಮಕ್ಳುಗಳು ಏನು ಮಾಡ್ತಾರೆ? ಈಗ ಹಿಂಸೆ ಕೊಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಮನೆಗೆ ಒಳಗಡೆಗೆ ಹೋಗ್ಬಿಟ್ಟು ವಿಷ ಗಿಷ ಕುಡಿದು ಏನೋ ಮಾಡ್ಕೊಂಡ್ರೆ ಅವ್ರ ಮಕ್ಳುಗಳಿಗೆ, ಆ ಮೊಮ್ಮಕ್ಳಿಗೆ ಏನು ಮಾಡ್ಕೊತಾರೆ ಅವರು?
ಹ್ಞೂ ಸತ್ರ ಸಾಲ ಮನ್ನಾ ಆಗುತ್ತೆ ಅಂತ ಹೇಳ್ತಾರಂತಲ್ಲ.
ಹ್ಞೂ, ಮನ್ನಾ ಆಗುತ್ತೆ. ಸತ್ಮೇಲೆ ಮನ್ನಾದ್ರೆ ಏನು ಬಂತು?
ಹ್ಞೂ
ಮನುಷ್ಯ ಇದ್ದರೆ ಲಕ್ಷ ದುಡಿತಾನೆ, ಸರಿನಾ?
ಹ್ಞೂ
ಆ ಮನುಷ್ಯನೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ನೀವೇನೆ?
ಓಕೆ. ಈಗ ನೀ ಸತ್ರ ಇನ್ಶೂರೆನ್ಸ್ ದುಡ್ಡು ಸಿಗುತ್ತಮ್ಮ ಅಂತ ಹೇಳ್ತಾರಂತಲ್ಲ ಅವರು.
ಸರಿ, ಈಗ ನಾನಿದ್ದಾಗ ಖುಷಿ ಪಡೋಷ್ಟು ನಾನು ಹೆಂಡ್ತಿ ನನ್ನ ಮಕ್ಕಳು ನಾನು ಸತ್ಮೇಲೆ ಖುಷಿ ಪಡ್ತಾರಾ?
ಹ್ಞೂ
ಆ ಬರೋ ದುಡ್ಡಲ್ಲಿ ಖುಷಿ ಪಡ್ತಾರಾ?
ಹ್ಞೂ ಹ್ಞೂ ಓಕೆ.
ಏನಿಲ್ಲ ತಾನೆ. ಆ ದುಡ್ಡು ಬಂದರೆ ಒಂದು, ಬಿಟ್ಟರೆ ಒಂದು.
ಎಷ್ಟು ಲಕ್ಷ ತೊಗೊಂಡಿರೋದು ನೀವು ದುಡ್ಡು?
ನಾನು 1 ಲಕ್ಷ ತೊಗೊಂಡಿದ್ದೀನಿ.
ಓಕೆ.
ಅದು 1 ಲಕ್ಷ ದುಡ್ಡು ತಗೊಂಡು 1.5 ವರ್ಷ ಆಗಿದೆ. ಅದರ ಸಾಲ ತೀರೋದೆಷ್ಟು? 45,000 ರೂಪಾಯಿ ನಾನು ತೀರಿದೆ.
ಹ್ಞೂ ಹ್ಞೂ
ಇನ್ನೂ ಕಟ್ಟಬೇಕು. ಎಲ್ಲಿಂದ ಕಟ್ಟೋಣ? ಅದು ನೋಡಿದರೆ ಬಡ್ಡಿ ಮೇಲೆ ಬಡ್ಡಿ, ಡಬಲ್ ಬಡ್ಡಿ.
ಓಕೆ ಓಕೆ. ಈಗ ನಿಮಗೆ 1 ಲಕ್ಷ ಯಾವ ಬೇಸ್ ಮೇಲೆ ಕೊಟ್ಟರು?
ಯಾವ ಬೇಸ್ ಮೇಲೆ ಇಲ್ಲ. ಕೇಳಿದೆ ದುಡ್ಡು ಬೇಕು ಅಂತೇಳಿ. ಫಸ್ಟು ಒಂದು 10,000 ತೊಗೊಂಡಿದ್ದೆ, 10 ಅಲ್ಲ 30ಏನೋ ತೊಗೊಂಡಿದ್ದೆ. ಆಮೇಲೆ 50 ಕೊಟ್ಟರು, ಆಮೇಲೆ ಲಕ್ಷ ಕೊಟ್ಟರು.
ಇನ್ಶೂರೆನ್ಸು ಮಾಡಿಸಿದ್ರಾ?
ಇನ್ಸೂರೆನ್ಸ್ ಮಾಡಿಸಿದೆ ಅಂತ ಕೊಟ್ಟರು. ಆ ಇನ್ಸೂರೆನ್ಸ್ ಕಾಪಿ ಇಂಥವರೆಗೂ ಬಂದಿಲ್ಲ.
ಹ್ಞೂ ಹ್ಞೂ
ಕೇಳಿದರೆ ಮಾತ್ರ ಬರುತ್ತೆ ಬರುತ್ತೆ.
ಹ್ಞೂ
ಅದಕ್ಕೊಂದು ರಿಸಿಪ್ಟ್ ಆದರೂ ಬೇಡವಾ? ಇದ್ರಾಗೆಲ್ಲ ಮೆನ್ಷನ್ ಮಾಡಿದ್ದಾರೆ, ಸರಿನಾ?
ಓಕೆ. ಹಾಂ
ಇನ್ಸೂರೆನ್ಸ್ದು 220 ರೂಪಾಯಿ ಕಟ್ಟಿಸ್ಕೊಂತ ಇದ್ದಾರೆ. ಆ 220 ರೂಪಾಯಿ ಎಲ್ಲಿದೆ?
ಹಾಂ ಓಕೆ, ಇಲ್ಲಿ ಇಲ್ಲವೇ ಇಲ್ಲ.
ಹಾಂ,
ಏನಿದು ಹವಾ ಕಂತು ಅಂದರೆ?
ಹವಾಕಂತ ನನಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ, ಆರು ಭಾಷೆ ಅದು.
ಅವ್ರ ಭಾಷೆ ಏನೋ ಇದೆ. 811 ಅಂತ 11 ಬರ್ತಾ ಇದೆ, ಏನಕ್ಕೆ ಇದು?
ಇದು ಕಂತು ಕಟ್ಟಿರೋದು ನಾನು ಅಂತ. ನಾನು ಕಟ್ತಿರೋದು 1070 ರೂಪಾಯಿ, ಇಲ್ಲಿ ತೋರಿಸ್ತಿರೋದು 811 ರೂಪಾಯಿ, ಮಿಕ್ಕಿದ್ದು 260 ರೂಪಾಯಿ ಎಲ್ಲೋಯ್ತು?
800. ಹಾಂ ಹೌದು. ಹ್ಞೂ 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 ಕೇಳಿದ್ರೆ ಇನ್ಶೂರೆನ್ಸ್ ಅಂತ ಹೇಳ್ತಾರೆ, ಆದರೆ ಚೀಟಿ ಕೊಡಲ್ಲ.
ಹಾಂ, ಇನ್ಸೂರೆನ್ಸ್ ಅಂತಾರೆ. ಚೀಟಿ ಕೊಡಲ್ಲ, ಏನೂ ಕೊಡೋದಿಲ್ಲ ಚೀಟಿ. ಇವರು ಕಟ್ತಾವ್ರ ಕಟ್ತಿಲ್ವ ಇವರು?
ಅಲ್ಲ, ಈಗ ನೀವು ಸುಮಾರು ಜನಕ್ಕೆ ಫೋನ್ ಮಾಡಿ ಹೇಳ್ತಾ ಇದ್ರು, ಸರ್ ಅವರು ನಿಮಗೆ ಲೆಕ್ಕ ಕೇಳ್ತಿರೋದು ಅವ್ರಿಗೆ ಸಾಲ ಕಟ್ಟೋಕ್ಕೆ ತಾಕತ್ತಿಲ್ಲ, ಅವ್ರ ಯೋಗ್ಯತೆ ಇಲ್ಲ, ಅವ್ರ ಬೋಳಿ ಮಕ್ಕಳು, ಅದಕ್ಕೆ ಅವ್ರು ತಗೋತಿರೋದು, ಈ ಥರ ಎಲ್ಲ ಮಾತಾಡ್ತಾರಲ್ಲ ನಿಮ್ಮ ನೋಡಿದ್ರೆ ಯಾಕೆ ಹೆಂಗೆ ಅಂತ.
ಹಾಂ ಹಾಂ, ಯಾಕೆ ಸರ್ ಯೋಗ್ಯತೆ ಇಲ್ಲ?
ನಿಮ್ಮ ಹತ್ರ ಅಷ್ಟೊಂದು ದುಡ್ಡು ಕೇಳ.
ಅಲ್ಲ ಸರ್, ಸಾಲ ಕೊಟ್ಟ ಮೇಲೆ ಕಟ್ಟೋಕ್ಕೆ ಹೋಗ್ತಾ ಇಲ್ಲ ಮೇಲೆ ಸಾಲ ತೊಗೊಳೋದಿಲ್ಲ ಯಾರೇ ಆಗಲಿ, ಸರಿನಾ?
ಹಾಂ, ಅವ್ರ ಯೋಗ್ಯತೆ ಇದ್ರೆ ಲೆಕ್ಕ ಕೊಡಬೇಕಲ್ವಾ?
ಕಟ್ಟೇ ಕಟ್ತೀವಿ, ಸರಿನಾ? ನಾನು ಕಟ್ಟೋದಕ್ಕೋಸ್ಕರ ತಾನೇ ನಾನು ಫೈಟ್ ಮಾಡಿ ಕೇಳಿರೋದು, ಇಲ್ಲಾಂದರೆ ನಾನು ಫೈಟ್ ಮಾಡಿ ಕೇಳ್ತಿರ್ಲಿಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ನಾನು ಕಟ್ದಂಗೆ 2 ತಿಂಗ್ಳಿಗೋ 3 ತಿಂಗ್ಳಿಗೋ ಅಂದ್ಕೊಂಡು ಕಟ್ಟಂಗಿದ್ದಿದ್ರೆ ಮಾತಾಡ್ಬೋದಾಯ್ತು ಅವರು, ಏಯ್ ಕಟ್ಟೋಕ್ಕೆ ಹೋಗ್ತಿಲ್ಲ ನಿನಗೆ ಅಂತೇಳಿ.
ಕರೆಕ್ಟ್. ವಾರ ವಾರ ಕಟ್ತಾ ಬಂದಿದ್ದೀರಾ?
ವಾರ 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 ಕಟ್ತಾ ಇದ್ದೀನಿ, ಒಂದು ವಾರ ಮಿಸ್ ಮಾಡ್ತಾಯಿಲ್ಲ ನಾನು.
ಹ್ಞೂ ಹಾಂ
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಹ್ಞೂ ಹ್ಞೂ
ಇಲ್ಲ ಪ್ರಶ್ನೆ ಕೊಡೋಕೆ ಉತ್ತರ ಕೊಡೋಕ್ಕಾಗಲಿಲ್ವಾ? ಒಂದು ಅಕ್ನಾಲಜ್ಮೆಂಟ್ ಕೊಡಿ ನನಗೆ.
ಹ್ಞೂ ಕರೆಕ್ಟ್ ಕರೆಕ್ಟ್.
ವರ್ಷಕ್ಕೆ ಇಷ್ಟು ಕಟ್ತಾ ಇದೆಯಾ, ಇಲ್ಲ ತಿಂಗ್ಳಿಗೆ ಇಷ್ಟು ಕಟ್ತಾ ಇದೆಯಾ, ಇಲ್ಲ 6 ತಿಂಗ್ಳಿಗೆ ಇಷ್ಟು ಕಟ್ತಾ ಇದೆಯಾ, ಇಲ್ಲ 3 ತಿಂಗ್ಳಿಗೆ ಇಷ್ಟು ಕಟ್ತಾ ಇದೆಯಾ, ಒಂದು ಅಕ್ನಾಲಜ್ಮೆಂಟ್ ಆದರೂ ಬೇಡವಾ?
ಹ್ಞೂ ಹ್ಞೂ
ಇವನ್ನೆಲ್ಲ ಕೊಡ್ತೀರಾ ಅಷ್ಟೇ.
ಓಕೆ. ಅಕಸ್ಮಾತ್ ಏನಾದ್ರು ಕೋರ್ಟು ಕೇಸು ಕಾನೂನು ಅಂತ ಹೋದಾಗ ನೀವು ನಿಂತ್ಕೋತೀರಾ?
ಹಾಂ, ನಿಂತ್ಕೊತೀನಿ ಸರ್, ನಾನು ರೆಡಿ. ಬೇಕಾದ್ರೆ ನಾನು ಎಲ್ಲವಕ್ಕೂ ರೆಡಿ. ನೀವು ನಮಗೆ ಸಾಥ್ ಕೊಡ್ತೀವಿ ಅಂತಂದರೆ ನಾವು ನಿಮಗೆ ಸಾಥ್ ಕೊಡೋಕೆ ರೆಡಿ. ನಾವು ಬಂದೇ ಬರ್ತೀವಿ ನಾವು ನಿಮ್ಮ ಜೊತೆಗೆ.
ಈಗ ಧರ್ಮಸ್ಥಳ ಧರ್ಮದ ಬಡ್ಡಿ ಅಂತ ಹೇಳ್ತಾರೆ, ಏನು ಹೇಳ್ತೀರಾ ಅದಕ್ಕೆ?
ಡಬಲ್ ಮೀಟ್ರ್ ಬಡ್ಡಿ ಅಂತಾರಲ್ಲ, ಅದೇ ಥರ ತೊಗೊಳ್ತಿರೋದು ಇವರು. ಅದು ನಮಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಬಡ್ಡಿ ತೊಗೊತಾ ಇದ್ದಾರೆ ಇವರು, ಏನು ಮಾಡ್ತಾ ಇದ್ದಾರೆ ಅಂತೇಳಿ. ಏನೇ ಕೇಳಿ ನಮ್ಮ ಮುಗ್ಧ ಜನಗಳಿಗೆ ಇವತ್ತೊಂದು ಲಕ್ಷ ಸಾಲ ಸಿಗುತ್ತೆ ಅಂದರೆ, ಏ ಲಕ್ಷ ಸಾಲ ಸಿಗುತ್ತಲ್ಲ ಬಿಡು, ಹ್ಞೂ ಹೆಂಗೋ ಮಾಡ್ಕೊಳಣ, ಕಟ್ಕೊಂಡು ಹೋಗೋಣ ಬಿಡು, 3 ವರ್ಷ ಟೈಮ್ ಕೊಟ್ಟಾನೆ ಅಂತಾರೆ.
1 ಲಕ್ಷ
ಅಲ್ಲಿ ಎಷ್ಟು ಬಡ್ಡಿ ಹೋಗುತ್ತೆ, ಅಲ್ಲಿ ಏನಾಗುತ್ತೆ ಎಂಬುದು ಜನಗಳಿಗೆ ಗೊತ್ತಿಲ್ಲ. ಇವತ್ತಿನ ಹೊಟ್ಟೆ ತುಂಬ್ತಾ ಸಾಕು, ನಾಳೆ ಬೆಳಗ್ಗೆ ನೋಡ್ಕೊಳ ನಾವು.
ಓಕೆ, ನೀವು ಒಂದು ವಾರ ಮಿಸ್ ಆಗದಂಗೆ ಕಟ್ತಾ ಬಂದಿದ್ದೀರಾ?
ಅದೇ ರೀತಿ ಹಾಂ, ಕಟ್ಟಿದ್ದೀನಿ ನಾನು, ಒಂದು ವಾರನೂ ಮಿಸ್ ಮಾಡಿಲ್ಲ.
ಓಕೆ, ಈಗ ಲೆಕ್ಕ ಕೇಳ್ತಿರೋ ಉದ್ದೇಶ ಏನು ನೀವು?
ನಂದು 260 ರೂಪಾಯಿ ಅಮೌಂಟ್ ಎಲ್ಲೋಯ್ತು. ಅದು ಸಾಕ್ಷಿ ಕೊಡಿ.
ಓ, ನಿಮಗೆ ಕಟ್ಟಕ್ಕೆ ಯೋಗ್ಯತೆ ಇಲ್ಲ, ಅದಕ್ಕೆ ಬಂದು ಉತ್ತರ ಲೆಕ್ಕ ಕೇಳ್ತಾ ಇದ್ದೀರಾ?
ನಾನಿಲ್ಲ, ನಾನು ಕಟ್ತಾ ಇದ್ದೀನಿ, ನಾನು ಪ್ರತಿ ವಾರ ಕಟ್ತಾ ಇದ್ದೀನಿ. ತೆಗೀರಿ ಬುಕ್ಸ್ ತೆಗೀರಿ ನೀವು, ಇಲ್ಲ ಕಂಪ್ಯೂಟರ್ ಓಪನ್ ಮಾಡಿ, ಮನೆ ತೆಗೆದು ಓಪನ್ ಮಾಡಿ ಕೇಳಿ.
ಓಕೆ, ಆಯಿತು
ನಾನು ಕಟ್ಟಿಲ್ಲ ಅಂತಂದರೆ ಆಮೇಲೆ ಮಾತಾಡಿ ನೀವು.
ಆಯ್ತು. ಈಗ ಬ್ಯಾಂಕ್ ಸ್ಟೇಟ್
ನನಗೆ ಯುಕ್ತಿ ಇಲ್ವಾ, ನಿಮಗೆ ಕೊಡೋಕ್ಕೆ ಯುಕ್ತಿ ಇಲ್ವಾ, ನಾನು ಮಾತಾಡ್ತೀನಿ ಆಮೇಲೆ.
ಓಕೆ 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 ಈಗ ಬ್ಯಾಂಕ್ ಸ್ಟೇಟ್ಮೆಂಟ್
ಈಗ ಒಬ್ರದ್ದು 260 ರೂಪಾಯಿ ಅಂದರೆ ಎಷ್ಟು ಲಕ್ಷಾಂತರ ಜನ ಇದ್ದಾರೆ, ಎಷ್ಟು ದುಡ್ಡು ಹೋಗ್ಬೋದು ಅವ್ರದ್ದು? LIC ದುಡ್ಡು, ಮತ್ತೊಂದು ದುಡ್ಡು, ಅದೇನಕ್ಕೆ ಹೋಗ್ತಾ ಇದೆ, ಏನು ಕಟ್ ಮಾಡ್ತಾ ಇದ್ದೀರಾ, ಎಲ್ಲ ಡೀಟೇಲ್ಸ್ ಕೊಡಿರಿ. ಇಲ್ವಾ 811 ರೂಪಾಯಿನೇ ಕಟ್ಟಿಸ್ಕೊಂಡೋಗಿ, ಸರಿನಾ?
ಅಷ್ಟೇ ಕಟ್ಸ್ಕೊಂಡು.
ಅಷ್ಟೇ ಕಟ್ಟಿಸ್ಕೊಂಡೋಗಿ. ಎಷ್ಟು ಎಂಟ್ರಿ ಮಾಡ್ತೀರಾ, ಮೆಜರ್ಮೆಂಟ್ ಮಾಡ್ತೀರಾ, ಇದು ಮಾಡಿದ್ದೀರಾ, ಅಷ್ಟೇ ಕಟ್ಟಿಸ್ರಿ.
ಓಕೆ, ಇಲ್ಲ ಯಾವ ಯಾವ ದುಡ್ಡು ಯಾವುದೋ ಕಟ್ ಮಾಡ್ತೀರಾ, ಚೀಟಿ ಕೊಡಿ ನನಗೆ, ಹಾಂ ನಾನು ಚೆಕ್ ಮಾಡಿಸ್ತೀವಿ ಅದು ಒರಿಜಿನಲ್ ಇಲ್ವಾ ಅಂತ.
ಇಲ್ಲ ಅಂದರೆ ಹಾಂ ಚೀಟಿ ಕೊಡಿ. ಈಗ ಹಾಂ ಹಾಂ ಒರಿಜಿನಲ್ ಇಲ್ವಾ ಅಂತ ನಾನು ಚೆಕ್ ಮಾಡಿಸ್ತೀನಿ. ಏನೇನು ಕಟ್ಟಿದ್ದೀರಾ ಎಲ್ಲ ಸ್ಲಿಪ್ ಕೊಡಿ ನನಗೆ, ಪ್ರತಿಯೊಂದೂ. ನಾನು ಕೊಟ್ಟಾಗ ನಾನು ಕೇಳೋದಿಲ್ಲ.
ಓಕೆ, ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ನೀವು?
2 ವರ್ಷದಿಂದ ಕಟ್ತಾ ಇದ್ದೀನಿ ಸರ್.
ಓಕೆ, 2 ವರ್ಷದಿಂದ ಕಟ್ತಾ ಇದ್ರೆ 2 ವರ್ಷದಿಂದನೂ ಕೂಡ ಇವರ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಆ್ಯಡ್ ಆಗಿರಬೇಕು. ಅದನ್ನು ನೋಡೋದು ಹೆಂಗೆ? ಅಷ್ಟು ಪ್ರಾಮಾಣಿಕತೆ ಇದ್ದರೆ, ಧರ್ಮದ ಬಡ್ಡಿ ತೊಗೊಳಂಗಿದ್ರೆ ಎಲ್ಲರೂ ಕೂಡ ನೋಡ್ರಪ್ಪ, ನಿಮ್ಮ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಈ ಥರ ಇದೆ, 2 ವರ್ಷದಿಂದ ನೀವು ಕಟ್ಕೊಂಡು ಬಂದಿದ್ರಲ್ವಾ, 2 ವರ್ಷ ತೊಗೊಳ್ಳಿ ಇಲ್ಲಿದೆ ಅಂತ ಕೊಡಿ. ಅದು ಯಾಕೆ ಕೊಡಲ್ಲ?
ನಂಗೊಂದು ಅಕ್ನಾಲಜ್ಮೆಂಟ್ ಕೊಡಿ ಸಾಕು.
ಹಾಂ, ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ರಿ?
ನಮ್ಮ ಸಂಘದಲ್ಲಿ 4 ಜನ ಇದ್ದೀವಿ ನಾವು.
4 ಜನ. 4 ಜನದ್ದು ಸಮಸ್ಯೆನೇ.
4 ಜನದ್ದು ಸಮಸ್ಯೆನೇ.
ಓಕೆ, ಅವರು ಇದೇ ಥರ ಲೆಕ್ಕ ಕೇಳಿದಾರಾ?
ಅವ್ರು ಕೇಳೋಕ್ಕಾಗ್ತಾಯಿಲ್ಲ ಅವ್ರ ಕೈಲಿ.
ಯಾಕೆ?
ಇಬ್ಬರಿಗೆ ಅನ್ಎಜುಕೇಟೆಡು, 3 ಜನ ಅನ್ಎಜುಕೇಟೆಡು, ನಮ್ಮ ಮಿಸ್ಸಸ್ ಒಂದು ಎಜುಕೇಟೆಡು, ಸರಿನಾ?
ಹಾಂ ಹಾಂ ಓಕೆ
ಇದು ಹೆಂಗಸ್ರ ಸಂಘ, ಸರಿನಾ?
ಓಕೆ
ಅವ್ರ ಮನೆಯಲ್ಲಿ ಇಬ್ರಿಗೂ ಗಂಡಸರಿಲ್ಲ.
ಹಾಂ
ನಮ್ಮ ಮನೆಗೆ ಇನ್ನು ಅವ್ರಿಗೆ ಗಂಡಸರಿದ್ದಾರೆ, ಅವ್ರಿಗೆ ಅಷ್ಟೊಂದು ಧೈರ್ಯ ಇಲ್ಲ.
ಹಾಂ ಧೈರ್ಯ ಇಲ್ಲ.
ಈಗ ನಾನು ಮಿಸ್ಸಸ್ ಬಗ್ಗೆ ನಾನು ಮಾತಾಡಿದ್ದೀನಿ, ನನ್ನ ದೇವ್ರ ಬಗ್ಗೆ ನಾನು ಮಾತಾಡಿದೆ, ಇದು ಮಾಡಿದ್ದೀನಿ ಅಷ್ಟೇ.
ಹಾಂ, ಈಗ ನೀವು ಕಟ್ಟೋದನ್ನ ಬಿಟ್ಟಾಗ ಯಾರಾದ್ರು ನಿಮ್ಮ ಮೇಲೆ ಜಗಳ ಮಾಡಕ್ಕೆ ಬಿಟ್ರಾ?
ಒಂದು ಜಗಳ ಮಾಡೋಕೆ ಬರ್ತಾರೆ, ಕಟ್ಟಲ್ಲ, ಯಾಕೆ ಕಟ್ಟಲ್ಲ, ಕಟ್ಟಲೇಬೇಕೀಗ, ನಮ್ಗೆ ಅವೆಲ್ಲ ಹೇಳೋಕ್ಕೋಗ್ಬಾರ್ದು, ನೀವು ಸಾಯ್ತಾ ಇದ್ರೆ ನಮಗೇನು ಬೇಕು, ಕಟ್ರಿ.
ಮನೆ ಹತ್ರ ಬಂದು ಜಗಳ ಮಾಡ್ತಾರೆ.
ಮನೆ ಹತ್ರನೇ ಬಂದು ಜಗಳ ಮಾಡ್ತಾರೆ, ಕಟ್ಟೋವರೆಗೂ ಬಿಡಲ್ಲ. ಇಲ್ಲ ಫೋನ್ ಮೇಲೆ ಫೋನ್, ಎಲ್ಲಿದ್ರು ಟಾರ್ಚರು.
ಟಾರ್ಚರ್ ಸಿಕ್ಕಾಬಿಟ್ಟು.
ಈ ಥರ ಟಾರ್ಚರ್ ಕೊಟ್ಟರೆ ಏನು ಮಾಡ್ತಾರೆ ಅವರು?
ಹ್ಞೂ
ಅಕ್ನಾಲಜ್ಮೆಂಟ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಇಲ್ಲ LIC ಅಂತ ಹೇಳ್ತಾರ, LIC bond ಕೊಟ್ಟಾದ್ಮೇಲೆ ನನ್ನ ಜೊತೇಲಿ ಬರಲಿ ಅವರು, ನಾನು LIC ಆಫೀಸ್ಗೆ ಹೋಗ್ತೀನಿ, ಇದು ಪಕ್ಕ ನಿಮ್ಮದು ಆ LICನ ಇಲ್ಲ ಡೂಪ್ಲಿಕೇಟು, ನಾನು ಕನ್ಫರ್ಮೇಷನ್ ಆಗಬೇಕಲ್ಲಿ. ಅದು ಡೂಪ್ಲಿಕೇಟ್ ಅಂತಂದರೆ ನಾನು ಎಷ್ಟು ಕಟ್ಟಿದ್ದೀನೋ ಅದಕ್ಕೆ 1 to double amount ನನಗೆ ಅಲ್ಲಿ ಕೊಡಬೇಕು ಸ್ಪಾಟಲ್ಲಿ.
ಇನ್ನು ಕೆಲವರಿಗೆ ಇನ್ಶೂರೆನ್ಸ್ನ ಕಟ್ಟುತ್ತಾ ಇದ್ದಾರೆ, ಆದರೆ ಕಟ್ಟುತ್ತಾ ಇದ್ದಾರಲ್ಲ ಒಂದಷ್ಟು ಜನಗಳನ್ನ ಇಟ್ಕೊಂಡು ಮಾತ್ರ ಇವರು ನಮ್ಮ ಮೇಲೆ ಚೂ ಬಿಡ್ತಾ ಇದ್ದಾರೆ. ನಾ ಕಟ್ತಾ ಇದ್ದೆ ಕೆಲವ್ರಿಗೆ ಸರಿ ಇರ್ಬೋದು, ಯಾಕೆಂದರೆ ಕೆಲವ್ರಿಗೆ ತೋರ್ಸೋಕೆ ಬೇಕಲ್ಲ, ಅದು ನೋಡಿ ಈ ಥರ ಇದೆಲ್ಲ ಕರೆಕ್ಟಾಗಿದೆ ಸರ್, ಮೀಡಿಯಾದವರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ತೋರ್ಸೋಕ್ಕಾರು ಬೇಕಲ್ಲ ಅವ್ರಿಗೆ. ಹಾಗೆ ಒಂದು 8-10 ಜನದ ಕಟ್ಬಿಟ್ಟು ನೀವು 90 ಜನದ ಫೇಕ್ ಮಾಡಿದಾಗ ಆ 90 ಜನ ಲೆಕ್ಕ ಕೇಳಿದಾಗ ಅವ್ರಿಗೆ ಯಾಕೆ ಲೆಕ್ಕ ಕೊಡಲ್ಲ? ಇದನ್ನ ಧರ್ಮದ ಬಡ್ಡಿ, ಧರ್ಮಸ್ಥಳ ಸಂಘದಲ್ಲಿ ಏನಾದರೂ ಅನ್ಯಾಯಗಳು ಅಕ್ರಮಗಳು ಏನಾದರೂ ನಿಮಗೂ ಕೂಡ ಗೊತ್ತಾದರೆ ವಿಡಿಯೋ ಮಾಡಿ ಆಡಿಯೋ ಮಾಡಿ ಕಳಿಸ್ಕೊಡಿ. ಹಾಗೆ ನ್ಯಾಯಯುತವಾಗಿ ಏನಾದರೂ ಕೋರ್ಟ್ ಮೆಟ್ಟಿಲು ಹತ್ತಬೇಕಂದ್ರೂ ಕೂಡ ನಾವು ರೆಡಿ ಇರ್ತೇವೆ. ಸೊ ಅಡ್ವೊಕೇಟ್ ಇರ್ತಾರೆ. ಸೊ ನೀವು ಧೈರ್ಯ ಮಾಡಿ ಈ ಕಡೆ ಆಚೆ ಬನ್ನಿ. ನಮಗೆ ಜೀವನದಲ್ಲಿ ಗತಿನೇ ಇಲ್ಲ, ಧರ್ಮಸ್ಥಳ ಸಂಘ ಬಿಟ್ಟರೆ ನಮಗೆ ಸಾಲ ಕೊಡೋಕ್ಕೆ ಜೀವನದಲ್ಲಿ ಗತಿನೇ ಇಲ್ಲ ಅನ್ನೋದು ದಯವಿಟ್ಟು ತಲೆಯಿಂದ ಬಿಟ್ಬಿಡಿ. ಇಷ್ಟು ವರ್ಷ ತೊಗೊಂಡಿದ್ರಲ್ವಾ, ಏನೋ ಉದ್ಧಾರ ಆದ್ರೆ ನೀವು? ಏನೋ ಒಂದು 8-10% ಜನ ಉದ್ಧಾರ ಆಗಿರ್ಬೋದು, ಓಕೆ. 90% ಹಾಳಾಗೋಗ್ಬಿಟ್ಟಿದಾರಲ್ಲ.
ಈಗ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ ಮನೆಯಲ್ಲಿ.
ಓಕೆ
ಹೆಂಡ್ತಿ ಕೈಲಿ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಗಂಡ ಒಬ್ಬ ಹೋಗ್ಬೇಕು, ದುಡಿಬೇಕು, ತರಬೇಕು. ಅವ್ನ ಕೂಲಿ ಎಷ್ಟಿರುತ್ತೆ? 250ರಿಂದ 300 ರೂಪಾಯಿ ಇರುತ್ತೆ. ಅವ್ನು ಗಾರೆ ಕೆಲಸಕ್ಕೆ ಹೋಗ್ತಾನೆ. ಅವ್ನು ಬಂದಿರೋ ಸಂಬಳದಲ್ಲಿ, ದಿನ ಸಂಬಳದಲ್ಲಿ ಮನೆ ಸಂಸಾರ ಮೇಂಟೈನ್ ಮಾಡ್ತಾನೆ, ಅವ್ನ ಖರ್ಚು ನೋಡ್ತಾನೆ, ಬಚಾರ್ಜ್ ನೋಡ್ತಾನೆ, ಮಕ್ಳು ಮರಿ ನೋಡ್ತಾನೆ. ಇನ್ನೆಷ್ಟು ಉಳಿಯುತ್ತೆ?
ಓಕೆ,
50 ರೂಪಾಯಿ ಉಳಿಬೋದು, ಇಲ್ಲ 60 ರೂಪಾಯಿ ಉಳಿಬೋದು.
ಫೈನ್. ನೀವು ಲೆಕ್ಕ ಕೊಡೋರು ಕೂಡ ಕಟ್ಟಕ್ಕೆ ಹೋಗ್ಬೇಡಿ. ಅದ್ಯಾವುದೋ ಮರುಪಾವತಿ ಚೀಟಿಂಗ್ ಅಂತ ಇದೆಯಲ್ಲ, ಅದನ್ನು ನೋಡಿಕೊಂಡು ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ,
ಅದು ಚೀಟಿ ಅಲ್ಲ, ಅದು ಚೀಟಿಂಗ್ ಅದು ಆ್ಯಕ್ಚುಲಿ.
ನಾನು ಅಷ್ಟೇ ಸರ್, ಎಲ್ಲ ನಾನು ಒಬ್ಬನಿಗೆ ಅಂತಲೇ ಹೇಳೋದು, ಪ್ರತಿಯೊಬ್ಬರಿಗೂ ಹೇಳೋದು ಅದೇನೆ.
ಹಾಂ ಹಾಂ ಹಾಂ.
ಪ್ರತಿಯೊಬ್ಬರು ಏನಿದೆ ಪ್ರತಿಯೊಬ್ಬರು ಚೆಕ್ ಮಾಡಿ, ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಆಮೇಲೆ ಕಟ್ಟ್ರಿ.
ಎಸ್ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಈಗ ಇವ್ರು ಹೇಳ್ತಾ ಇರೋದೇನಂತಂದರೆ 1170 ರೂಪಾಯಿನ ನೀವು ಕಟ್ತಾ ಇರೋದು 1070, ಆದರೆ ಇಲ್ಲಿ 811 ರೂಪಾಯಿ ಅಂತ ತೋರಿಸಿದ್ರೆ ಅಂದರೆ ಇನ್ನು ಮಿಕ್ಕಿದ ದುಡ್ಡು ಎಲ್ಲಿಗೋಯ್ತು?
1070 1070.
ಇನ್ಶೂರೆನ್ಸ್ ಕಟ್ಟಾಗುತ್ತೆ ಅಂತ ಹೇಳಿದಂತೆ. ಇನ್ಶೂರೆನ್ಸಿಗೆ ಕಟ್ಟಾದರೆ ಏನಾದ್ರು ಚೀಟಿ ಕೊಡಬೇಕಲ್ವಾ? ಇವ್ರ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಆಡಾಗಿರ್ಬೇಕಲ್ವಾ? ಸರ್, ಈಗ ನೀವು ನಮ್ಮ wrightnews ನೋಡಿದ್ದೀರಾ?
ಹಾಂ ಸರ್, ನೋಡಿದ್ದೀನಿ. ನಾನು ನೋಡ್ತಾನೆ ಇರ್ತೀವಿ ನಾವು ಮನೆಯಲ್ಲಿ. ನೆನ್ನೆನೂ ಸಮೇತ ನೋಡಿದ್ದೀವಿ, ನೋಡ್ಕೊಂಡು ಇದು ಮಾಡ್ಕೊಂಡು ಬಂದಿದ್ದು ನಾವು. ಇದೇ ಥರ ಹೆಣ್ಮಕ್ಳಿಗೆ ತೊಂದರೆ ಆಗ್ದಂಗೆ ಅವ್ರಿಗೊಂದು ನ್ಯಾಯ ರೀತಿ ನ್ಯಾಯ ಕೊಡಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಸರ್.
ಹೌದು. ಏನು ಇನ್ಶೂರೆನ್ಸನ್ನು ತಗೋತಾ ಇದ್ರೆ ಇನ್ಶೂರೆನ್ಸ್ಗೆ ಚೀಟಿ ಬೇಕು. PRK ತೊಗೊಂಡ್ರೆ PRK ಎಲ್ಲೋ ಹೋಗ್ತಿದೆ, ಅದ್ರ ಕೂಡ ದುಡ್ಡು ಬೇಕು. ಸೇವಿಂಗ್ಸ್ ದುಡ್ಡು ಎಷ್ಟು ಬಡ್ಡಿ ಬಿಡ್ತಾ ಇದೆ ಅದು ಕೂಡ ಬೇಕು. ಮನೆ ಹತ್ರ ಬಂದು ಗಲಾಟೆ ಮಾಡೋದನ್ನು ಮಾಡಿದ್ರೆ ದಯವಿಟ್ಟು ವೀಡಿಯೋ ಮತ್ತು ಆಡಿಯೋ ಮಾಡ್ಕೊಂಡು ನಮಗೆ ಕಳಿಸ್ಕೊಡಿ. ಅವ್ರುಗಳ ಹೆಸರನ್ನ ನಾವು ಎಲ್ಲೆಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ತೀವಿ. ಕೆಲವೊಂದು ಸಲ ಊರುಗಳಲ್ಲಿ ಲೇಡಿ ರೌಡಿಗಳನ್ನು ರೆಡಿ ಮಾಡಿಬಿಟ್ಟಿರ್ತಾರೆ. ಅವ್ರು ಹೆಂಗಿರ್ತಾರೆ, ರಾಂಗ್ ಇರ್ತಾರೆ ಲೇಡಿ ರೌಡಿಗಳು. ಎಸ್, ಅಂಥವ್ರು ನೋಡಿ, ನಿಮ್ಮ ಊರಿನಲ್ಲೇ ನೀವು ಆ ನೆಮ್ಮದಿನ ಹಾಳು ಮಾಡಿ ಜೊತೆಲೇ ಹುಟ್ಟಿ ಪಾಪ ಎಲ್ಲ ಫ್ರೆಂಡ್ಸ್ ಆಗಿರ್ತೀರಿ. ಕೊನೆಗೆ ಯಾವನೋ ಒಬ್ಬ ಕೊಟ್ಟಂಥ ಆಮಿಷಕ್ಕೆ ಒಳಗಾಗಿ ಅಷ್ಟೂ ಜನ ಹೆಣ್ಮಕ್ಳನ್ನ ಲೈಫ್ನ ಹಾಳು ಮಾಡೋಕ್ಕೆ ಬಂದಂಥ ಕೆಲವರು ಯಾರೋ SPಗಳಂತ ಆಗಿರ್ಬೋದು ಅಥವಾ PO ಯಾರೋ ಯಾರು ಇರ್ತಾರಲ್ಲ ಅವ್ರುಗಳೇ ಆಗಿರ್ಬೋದು. ಒಂದಲ್ಲ ಒಂದು ದಿನ ನಿಮಗೆ ಪನಿಷ್ ಆಗೇ ಆಗುತ್ತೆ, ಬಿಡಲ್ಲ.
ರೈಟ್ ನ್ಯೂಸಲ್ಲಿ ನಾನು ಶ್ರೀ. ಓಕೆ, ಸೊ ಧರ್ಮಸ್ಥಳ ಸಂಘದಲ್ಲಿ ನೀವು ಕೂಡ ಏನಾದರೂ ಮೋಸ ಹೋಗಿದ್ರೆ ನೇರವಾಗಿ ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.